ನರ್ಸಿಂಗ್ ಕ್ಷೇತ್ರದಲ್ಲಿ ಬೇರೆ ರಾಜ್ಯದವರೇ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ ಎನ್ನುವ ಅಪವಾದ ಇಂದು ನಿನ್ನೆಯದಲ್ಲ. ಉಡುಪಿ ಜಿಲ್ಲೆಯಲ್ಲೂ ಕೂಡ ನರ್ಸಿಂಗ್ ಕ್ಷೇತ್ರಕ್ಕೆ ಒಂದಿಷ್ಟು ಕೊಡುಗೆಯನ್ನ ನೀಡಬೇಕು ಎನ್ನುವ ಉದ್ದೇಶಕ್ಕೆ ಆರಂಭವಾದ ಕಾಲೇಜು ಈಗ ಸಮಸ್ಯೆಗಳ ಆಗರವಾಗಿದೆ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿರುವ ಸರ್ಕಾರಿ ನರ್ಸಿಂಗ್ ಕಾಲೇಜಿನ ಅವಸ್ಥೆ ಹೇಳತೀರದು. ಹೌದು, ನರ್ಸಿಂಗ್ ಕ್ಷೇತ್ರ ಎಂದಾಕ್ಷಣ ಮೊದಲು ನೆನಪಾಗುವುದು ಪಕ್ಕದ kerala ರಾಜ್ಯದ ನರ್ಸ್ಗಳು. ಭಾಷೆಯ ಸಮಸ್ಯೆ ಇದ್ರೂ ಕೂಡ ರಾಜ್ಯದ ಬಹುತೇಕ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ನರ್ಸಿಂಗ್ ವಿಭಾಗದಲ್ಲಿ ಕೇರಳಿಗರದ್ದೇ ಮೇಲುಗೈ. ಹಾಗಂತ ಕೇರಳಿಗರು ನರ್ಸಿಂಗ್ ವಿಭಾಗಕ್ಕೆ ಅನರ್ಹರು ಅಂತಲ್ಲ. ನಮ್ಮಲ್ಲಿ ನರ್ಸಿಂಗ್ ಕ್ಷೇತ್ರಕ್ಕೆ ಹೋಗಿ ಸೇವೆ ಸಲ್ಲಿಸುವ ಇಚ್ಛೆಯುಳ್ಳ ಸಾಕಷ್ಟು ಯುವ ಮನಸ್ಸುಗಳಿವೆ. ಇಂತಹ ಯುವ ಮನಸ್ಸುಗಳನ್ನ ನರ್ಸಿಂಗ್ ಕ್ಷೇತ್ರಕ್ಕೆ ಸಿದ್ಧಪಡಿಸುವ ಉದ್ದೇಶಕ್ಕೆ 2021ರಲ್ಲಿ ಕಾರ್ಕಳದಲ್ಲಿ ಪ್ರಾರಂಭವಾದ ಈ ಸರ್ಕಾರಿ ನರ್ಸಿಂಗ್ ಕಾಲೇಜು ಸಮಸ್ಯೆಗಳ ಆಗರವಾಗಿದೆ. ಉಡುಪಿ ಜಿಲ್ಲೆ ಎಂದಾಕ್ಷಣ ಗುಣಮಟ್ಟದ ಶಿಕ್ಷಣದ ಕಲ್ಪನೆಯಲ್ಲಿ ರಾಜ್ಯದ ನಾನಾ ಮೂಲೆಗಳಿಂದ ಇಲ್ಲಿಗೆ ವಿದ್ಯಾರ್ಥಿಗಳು ನೇಮಕಾತಿ ಪಡೆದು ಆಗಮಿಸಿದ್ದಾರೆ. ಆದರೆ ಇಲ್ಲಿ ಕಾಲೇಜು ಆಡಳಿತಾತ್ಮಕ ಸೌಲಭ್ಯ, ಕಾಯಂ ಉಪನ್ಯಾಸಕರು, ಮೂಲ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದ್ದು, ವಿದ್ಯಾರ್ಥಿಗಳು ಗುಣಮಟ್ಟದ ಕಲಿಕೆಯಿಂದ ವಂಚಿತರಾಗಿದ್ದಾರೆ. ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರ ವ್ಯಾಪ್ತಿಗೆ ಒಳಪಡುವ ಈ ಸರ್ಕಾರಿ ನರ್ಸಿಂಗ್ ಕಾಲೇಜು ಸಮಸ್ಯೆ ಇಂದು ನಿನ್ನೆಯದಲ್ಲ. ಶಾಸಕರ ಹೋರಾಟದ ಫಲವಾಗಿಯೇ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಈ ಸರ್ಕಾರಿ ನರ್ಸಿಂಗ್ ಕಾಲೇಜು ಮಂಜೂರು ಮಾಡಿಕೊಳ್ಳಲಾಗಿತ್ತು. ಆದರೆ ಆ ಬಳಿಕ ಕೇವಲ ಕೊಟ್ಟ ಕೊಡುಗೆಯ ಮೂಲಕವೇ ಕಾಲೇಜು ಬೇಕಾದ ವ್ಯವಸ್ಥೆಗಳು ನಡೆಯುತ್ತಿದೆ ಎನ್ನುವುದು ಇಲ್ಲಿನ ವಿದ್ಯಾರ್ಥಿಗಳ ಆರೋಪ. ಗುಣಮಟ್ಟದ ಶಿಕ್ಷಣ ಪಡೆಯಲು ಮುಖ್ಯವಾಗಿ ಬೇಕಾಗಿರುವುದು ಉಪನ್ಯಾಸಕರು, ನಿಯಮ ಮತ್ತು ಇಲ್ಲಿನ ವಿದ್ಯಾರ್ಥಿಗಳ ಬೋಧನೆಗೆ ಅನುಕೂಲವಾಗುವಂತೆ ಇಲ್ಲಿ 16 ಉಪನ್ಯಾಸಕರು ಇರಬೇಕಿತ್ತು. ಆದರೆ ಇಲ್ಲಿ ಇರುವುದು ಕೇವಲ 3 ಜನ ಉಪನ್ಯಾಸಕರು ಮಾತ್ರ. ಆ ಇರುವ 3 ಜನ ಉಪನ್ಯಾಸಕರು ಕೂಡ ತಾತ್ಕಾಲಿಕ ಎನ್ನುವುದನ್ನು ಸರ್ಕಾರ ಗಮನಿಸಬೇಕು. ಇನ್ನು ಶಾಲೆಯ ಆವರಣವನ್ನ ಪ್ರವೇಶಿಸಿದ್ರೆ ನಿಮಗೆ ಯಾವುದೋ ಹಳೆಯ ಭೂತ ಬಂಗಲೆ ಒಳಗಡೆ ಪ್ರವೇಶಿಸಿದ ಅನುಭವವಾಗುವುದಂತೂ ಸತ್ಯ. ವಿದ್ಯಾರ್ಥಿಗಳಿಗೆ ಟಾಯ್ಲೆಟ್ ವ್ಯವಸ್ಥೆಯು ಕೂಡ ಸರಿಯಾಗಿ ಇಲ್ಲದ ಈ ಕಾಲೇಜಿನಲ್ಲಿ ಸರ್ಕಾರಿ ಸೀಟ್ ಪಡೆದ ವಿದ್ಯಾರ್ಥಿಗಳು ಕಷ್ಟಪಟ್ಟು ಕಲಿಯುತ್ತಿದ್ರು. ಇದುವರೆಗೆ ಸ್ಥಳೀಯ ಶಾಸಕರು ಇತ್ತ ತಲೆ ಹಾಕಿಲ್ಲ. ನಮ್ಮ ಸಮಸ್ಯೆಗೆ ಯಾವ ಜನಪ್ರತಿನಿಧಿಗಳು ಕಿವಿ ಕೊಟ್ಟಿಲ್ಲ ಎನ್ನುವುದು ವಿದ್ಯಾರ್ಥಿಗಳ ಅಳಲು.
Government college of nursing Karkala ಅಂತ ಪ್ರತಿಯೊಬ್ಬರು ಕೂಡ ಮೆರಿಟಲ್ಲೇ ಬಂದಿದ್ದು. ಆದರೆ ಇದು ಗೋರ್ಮೆಂಟ್ ಕಾಲೇಜಿಗೆ ಬಂದಮೇಲೆ ಇಲ್ಲಿ ಯಾರೇ ಉಪನ್ಯಾಸಕರಾದರೂ ಯಾರು ಕೂಡ ಗೋರ್ಮೆಂಟ್ ಉಪನ್ಯಾಸಕರಿಲ್ಲ, ಎಲ್ಲ ಕೂಡ ಯಾರು ಕೂಡ ಪರ್ಮನೆಂಟ್ ಇಲ್ಲ, ಅವರು ಬಂದು ಈಗ ಪಾಠ ಮಾಡಿ ಹೋಗ್ತಿರೋದು. ಮತ್ತು ಈ government college of nursing Karkala ಅಂತ ಗೌರ್ಮೆಂಟಿಂದ ಅದೇ ಯಾವುದೇ ರೀತಿ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ಬೆಂಚು ಎಲ್ಲ ಕೂಡ ಡೊನೇಷನ್, ಎಲ್ಲ ಡೊನೇಟೆಡ್ ಐಟಮ್ಸಲ್ಲೇ ನಾವಿರೋದು. ಆ ರೀತಿ ಡೊನೇಷನಲ್ಲಿ ಇರೋದಾದರೆ ಇದಕ್ಕೆ ಯಾಕೆ ಗೌರ್ಮೆಂಟ್ ಕಾಲೇಜ್ ಆಫ್ ನರ್ಸಿಂಗ್ ಅಂತ ಇರಬೇಕಿತ್ತು? ಇಲ್ಲಿರೋ ಎಲ್ಲ ರೀತಿಯಾದಂತಹ ಕ್ರಮಗಳನ್ನ ಲೆಕ್ಚರರ್ಸು ಹೇಳಿದ್ದಾರೆ ಮತ್ತು ಪತ್ರ ಬರೆದಿದ್ದಾರೆ. ತುಂಬ ಮಾರ್ಗದಲ್ಲಿ ನಮ್ಮ ಕಾಲೇಜವ್ರ ಸ್ಟೂಡೆಂಟ್ಸು, ಪ್ರತಿಯೊಬ್ಬ ಸ್ಟೂಡೆಂಟ್ಸು ಕೂಡ ಏನೆಲ್ಲ ಹೋರಾಟ ಮಾಡಿದ್ದಾರೆ. ಆದರೆ ಇದುವರೆಗೂ ಕೂಡ ಯಾವುದೇ ರೀತಿ ಬದಲಾವಣೆನ ಕಂಡಿಲ್ಲ. ಆದರೆ ನಾವು ಇಷ್ಟೊಂದು ಅಷ್ಟು ಬೇರೆ ಬೇರೆ ಊರುಗಳಿಂದ ಬಂದು ಒಂದು ಒಳ್ಳೆ ಪೊಸಿಷನಿಗೆ ಹೋಗಬೇಕು, ನಾವು ಬೇರೆಯವ್ರಿಗೆ ಟ್ರೀಟ್ ಮಾಡಬೇಕು ಅಥವಾ ನಾವು ಬೇರೆದೇನೋ ಏನೋ ಒಂದು ಸಾಧಿಸಬೇಕು ಅಂತ ಇಟ್ಕೊಂಡು ಬಂದಿದ್ದೀವಿ ಅಂತಂದರೆ ಅದಕ್ಕೆ ಯಾವುದಾದ್ರೂ ನಮಗೆ ಗೌರ್ಮೆಂಟ್ ಏನಾದರೂ ಕೊಡಬೇಕಲ್ವ? ಅಂದರೆ ನಾವು ಮಾಡಿ ಇದ್ದೇವೆ ಅಂತ ಹೆಸರಿಗೆ ಯಾಕೆ ಗೌರ್ಮೆಂಟ್ ಕಾಲೇಜು ಅಂತ ಮಾಡಿದ್ದು?
ಒಟ್ಟಾರೆಯಾಗಿ ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಅವರ ಕನಸಿನ ಯೋಜನೆ ನರ್ಸಿಂಗ್ ಕಾಲೇಜು ಕಾರ್ಕಳಕ್ಕೆ ಬಂದಿದೆ. ಆದರೆ ರಾಜ್ಯ ಸರ್ಕಾರದ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಸ್ವಂತ ಕಟ್ಟಡ ಇಲ್ಲದೆ ನಿತ್ಯ ನರಕ ಯಾತನೆ ಅನುಭವಿಸಬೇಕಾಗಿದೆ.